ಧಿಕ್ಕಾರ ಗೋ ಹಂತಕರಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಗೋ ಹಂತಕರಿಗೆ ನಿಲ್ಲಲಿ ನಿಲ್ಲಲಿ ಗೋ ಹತ್ಯೆ ನಿಲ್ಲಲಿ, ನಿಲ್ಲಲಿ ನಿಲ್ಲಲಿ ಗೋ ಹತ್ಯೆ ನಿಲ್ಲಲಿ. ಗೋ ರಕ್ಷಣೆ ನಮ್ಮೆಲ್ಲರ ಹೊಣೆ, ಗೋ ರಕ್ಷಣೆ ನಮ್ಮೆಲ್ಲರ ಹೊಣೆ. ಗೋ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಗೋ ವಿರೋಧಿ ಸಿದ್ದರಾಮಯ್ಯನಿಗೆ. ಬೋಲೋ ಭಾರತ್ ಮಾತಾ ಕಿ.
ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತರೇ, ಶ್ರದ್ಧೆಯ ಮಾತಾ ಭಗಿನಿಯರೇ, ಅತ್ಯಂತ ತೀಕ್ಷ್ಣವಾದಂಥ ಬಿಸಿಲಿನಲ್ಲಿ ಎಲ್ಲ ಕಾರ್ಯಕರ್ತರು ಕೂತಿದ್ದೀರಿ. ನಮ್ಮ ಭಾವನೆಗಳನ್ನು, ವಿಚಾರವನ್ನು ನಮ್ಮ ದಕ್ಷ MP ಅವರು ಹೇಳಿದ್ದಾರೆ, ಮುಂದೆ ಮಾತಾಡಲಿಕ್ಕಿದ್ದಾರೆ. ಕೇವಲ ಕೆಲವೇ ನಿಮಿಷಗಳಲ್ಲಿ ನನ್ನ ಮಾತನ್ನು ಹೇಳಿ ನಾನು ಕೊನೆಗೊಳಿಸ್ತೇನೆ. ಬಂಧುಗಳೇ, ಜಗತ್ತಿನ ನಾನಾ ಭಾಗಗಳಲ್ಲಿ ಈಗಿನ America, Europe, Australia, New Zealand ಮೊದಲಾದಂತಹ ಮುಂದುವರಿದ ರಾಷ್ಟ್ರಗಳಲ್ಲಿ ಜನ ಅನಾಗರಿಕತೆಯಿಂದ ಬದುಕಿದಂತಹ ಸಂದರ್ಭದಲ್ಲಿ ಭಾರತದಲ್ಲಿ ಈ ಪುಣ್ಯಭೂಮಿಯಲ್ಲಿ ನಾಗರಿಕತೆ ತುತ್ತ ತುದಿಯಲ್ಲಿತ್ತು. ಸಂಸ್ಕೃತಿ, ಧರ್ಮ, ಜೀವನಕ್ರಿಯೆ, ಆಡಳಿತ, ಕೃಷಿ, ಆರೋಗ್ಯ, ಪ್ರಾಣಿ ಸಾಕಣೆ ಎಲ್ಲ ಕೂಡ ವ್ಯವಸ್ಥಿತವಾಗಿ ನಡೆಯುತ್ತಾ ಇತ್ತು. ಆ ಸಂದರ್ಭದಲ್ಲಿ ಆ ಜಾಗದಲ್ಲಿ ಜನ ಕಾಡಾಡಿಗಳಾಗಿ ತಿರುಗ್ತಾ ಇದ್ರು. ಆ ಸಂದರ್ಭದಲ್ಲಿ ಹುಟ್ಟುಕೊಂಡಂತಹ ಒಂದು ಜೀವನ ಪದ್ಧತಿ ನಮ್ಮ ಸನಾತನ ಧರ್ಮ. ಅದನ್ನು ಸಾಮಾನ್ಯ ಮಾತಿನಲ್ಲಿ ಹೇಳುವುದಾದರೆ ಹಿಂದೂ ಧರ್ಮ ಅಂತ ಹೇಳ್ತೇವೆ. ಬಂಧುಗಳೇ, ಅದು ಹಿಂದೂ ಧರ್ಮ ಅಲ್ಲ. ಬ್ರಿಟಿಷರು ಬಂದ ನಂತರ ಈ ಸಿಂಧೂ ನದಿಯ ಭಾಗದಲ್ಲಿ ಒಂದು ಥರದ ಜೀವನ ಪದ್ಧತಿಯನ್ನು ಅವರು ಹಿಂದೂ ಧರ್ಮ. ನಮ್ಮ ಧರ್ಮ ಸನಾತನ ಧರ್ಮ. ನಮ್ಮ ಹಿರಿಯರು ನಮಗೆ ಏನು ಹೇಳಿಕೊಟ್ಟಿದ್ದಾರೆ ಅಂದರೆ, ಯಾರೆಲ್ಲ ಇನ್ನೊಬ್ಬರಿಗೋಸ್ಕರ ಬದುಕ್ತಾರೆ, ಯಾರೆಲ್ಲ ಇನ್ನೊಬ್ಬರಿಗೆ ಸಹಾಯ ಮಾಡ್ತಾರೆ, ಅಂಥವರನ್ನೆಲ್ಲ ಗೌರವದಿಂದ ಕಾಣು. ಜೀವಿಗಳಾಗಲಿ ನಿರ್ಜೀವಿಗಳಾಗಲಿ ಅವುಗಳನ್ನು ಪೂಜ್ಯತೆಯಿಂದ ಕಾಣತಕ್ಕಂಥ ಒಂದು ಸಂಸ್ಕೃತಿ, ಸಂಸ್ಕಾರ, ಒಂದು ಧಾರ್ಮಿಕ ಚಿಂತನೆ ನಮ್ಮದು. ಬೆಳಿಗ್ಗೆ ಎದ್ದ ಕೂಡಲೇ ಹಾಸಿಗೆಯಿಂದ ನಾನು ನೆಲವನ್ನು ತುಳಿತಾ ಇರುವಾಗ ಭೂಮಾತೆಗೆ ನಮಸ್ಕಾರ ಮಾಡ್ತಾ ಹೇಳ್ತೇನೆ. ಪರ್ವತ ಭೂಮಾತೆಗೆ ವಂದಿಸಿ, ತಾಯಿ ನಿನ್ನ ಜೀವವನ್ನು ನಾನು ತುಳಿತೇನೆ, ಒಂದು ಮಗು ಮಾಡುವಂಥ ಒಂದು ತಪ್ಪನ್ನು ಕ್ಷಮಿಸು ಅಂತ ತಾಯಿಗೆ ಹೇಳ್ತೇವೆ. ಈ ಭೂಮಿಯನ್ನು ಭೂಮಾತೆ ಅಂತ ಕರಿತೇವೆ.
ಜಲವನ್ನು ಕೊಡತಕ್ಕಂತಹ ಗಂಗೆ ನಮಗೆ ಗಂಗಾ ಮಾತೆ, ಕಾವೇರಿ ಮಾತೆ. ಅದೇ ರೀತಿಯಲ್ಲಿ ನಮಗೆ ಹಾಲನ್ನು ಉಣಿಸಿ ಮರು ಜೀವವನ್ನು ಕರುಣಿಸುವಂತಹ ಗೋವನ್ನು ಗೋಮಾತೆ ಅಂತ ಕರಿತೇವೆ. ಇಂತಹ ಅತ್ಯಂತ ಉತ್ಕೃಷ್ಟವಾದಂತಹ ಚಿಂತನೆ ಇರುವ ಈ ನಾಡಿನಲ್ಲಿ ನಮ್ಮ ಸನಾತನ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ, ನಮ್ಮ ವಿಚಾರಗಳಿಗೆ ನಮ್ಮವರಿಂದಲೇ ತಿರಸ್ಕಾರ, ತುಚ್ಛೀಕಾರದ ಮಾತು ಕೇಳಿ ಬರ್ತಾ ಇದೆ. ಬಂಧುಗಳೇ, ಅನ್ಯಮತೀಯರನ್ನ ನಾವು ದೂಷಿಸುವುದಕ್ಕಿಂತ ಮೊದಲು ವಿಚಾರವಾದಿಗಳಾದಂಥ ಈ ಸನಾತನ ಧರ್ಮದಲ್ಲಿ ಹುಟ್ಟಿದಂಥ ಆ ಪ್ರಾಣಿಗಳ ಬಗ್ಗೆ ನಮಗೆ ಜಿಗುಪ್ಸೆ ಬರಬೇಕು. ಹಿಂದೂ ಸನಾತನ ಧರ್ಮವನ್ನೇ ನಾಶ ಮಾಡ್ತಾನೆ ಅಂತ ಒಬ್ಬ ಮನುಷ್ಯ ಹೊರಟಿದ್ದಾನೆ ಅಧಿಕಾರಯುತ ಸ್ಥಾನದಲ್ಲಿ. ಸನಾತನ ಧರ್ಮವನ್ನು ನಾಶ ಮಾಡಲಿಕ್ಕೆ ಈ ಹಿಂದೆ ಔರಂಗಜೇಬ, ಟಿಪ್ಪುನಂತ ಸಾವಿರಾರು ಜನ ಆಗಿ ಹೋಗಿದ್ದಾರೆ, ಅವರ ಹೆಸರೇ ಇಲ್ಲ, ಯಾರಿಗೂ ಸಾಧ್ಯ ಇಲ್ಲ. ಆದರೆ ನಮ್ಮ ಸನಾತನ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ, ನಮ್ಮ ಜೀವನ ಪದ್ಧತಿಗೆ ನೋವುಂಟು ಮಾಡುವ ದೃಷ್ಟಿಯಿಂದ ನಮಗೆಲ್ಲ ಅತ್ಯಂತ ಪೂಜ್ಯಳು ಮಾತೆಯೂ ಆಗಿರ್ತಕ್ಕಂಥ ಭಕ್ತಿ ಪ್ರೇಮದಿಂದ ನಿತ್ಯ ನಾವು ಪೂಜಿಸುವಂಥ ಗೋಮಾತೆಗೆ ಅವಮಾನ ಮಾಡಿದರೆ, ಗೋವಂಶಕ್ಕೆ ಅವಮಾನ ಮಾಡಿದರೆ, ಹಿಂದೂಗಳಿಗೆ ಅವಮಾನ ಮಾಡಿದೆ ಅನ್ನತಕ್ಕಂಥ ಚಿಂತನೆ. ಒಂದು ನನ್ನ ಬಾಲ್ಯದಲ್ಲಿ ನನ್ನ ಅಜ್ಜಿ, ನನ್ನ ತಾಯಿ ಗೋವನ್ನು ಹೇಗೆ ಸಾಕ್ತಾ ಇದ್ರು ಅಂತೇಳಿ ಅಡಿಗೆ ಮನೆಗೆ ತಾಗಿಕೊಂಡು ಹಟ್ಟಿ ಇತ್ತು. ಹಳ್ಳಿಗಳಲ್ಲಿ ಇವತ್ತು ಕೂಡ ಇದೆ ಹಟ್ಟಿ, ದೂರದಲ್ಲಿ ಅಲ್ಲ, ಮನೆಗೆ ತಾಗಿಕೊಂಡು ನನ್ನ ಅಮ್ಮ ಬೆಳಿಗ್ಗೆ ಎದ್ದು ಮುಖ ಕೈಕಾಲು ತೊಳೆದು ದೇವರಿಗೆ ದೀಪ ಹಚ್ಚುವ ಮೊದಲು ನೇರವಾಗಿ ಹಟ್ಟಿಗೆ ಹೋಗ್ತಾ ಇದ್ಲು. ಹಟ್ಟಿಯಲ್ಲಿ ದನಕ್ಕೆ ಅಕ್ಕಚ್ಚಿ ಇಡ್ತಾ ಇದ್ಲು. ಅಕ್ಕಚ್ಚಿ ಕುಡಿದ ನಂತರ ಅಟ್ಟದಿಂದ ಬೈ ಹಲ್ಲನ್ನು ತೆಗೆದು ಅನಂತರ ತನ್ನ ನಿತ್ಯ ನೈಮಿತ್ತ ಕರ್ಮಗಳನ್ನು ಮಾಡ್ತಾ ಇದ್ಲು. ಅಮ್ಮ ಹಟ್ಟಿಗೆ ಹೋಗಿ ಒಳಗೆ ಬರುವಾಗ ಸೆಗಣಿ ಮತ್ತು ಗಂಜಳವನ್ನು ತುರಿತಾ ಇದ್ಲು. ನಾವು ಚಿಕ್ಕ ಮಕ್ಕಳು, ನಾನು ಕೇಳ್ತೆ, ಅಮ್ಮ ನೀನು ಯಾಕೆ ಕೈಕಾಲು ತೊಳೆದು ಒಳಗೆ ಬರುವುದಿಲ್ಲ ಅಂತ ಕೇಳಿದು. ಅಕ್ಕ, ನನ್ನ ಅಮ್ಮ ಹೇಳಿದ ಮಾತು, ಮಗ, ಗೋಮಯ ಎನ್ನುವಂತಹದ್ದು ಅತ್ಯಂತ ಪವಿತ್ರ. ನಮ್ಮ ದೇಹದಲ್ಲಿ ಕಾಲಿನಲ್ಲಿರ್ತಕ್ಕಂಥ ಕ್ರಿಮಿಗಳನ್ನು ಗೋಮಯ ಗೋಮೂತ್ರ ಕೊಲ್ತದೆ. ಎಲ್ಲಿ ಹೋದರೂ ಅಂಗಳಕ್ಕೆ ಹೋದರೂ ಕಾಲು ತೊಳೆದು ಒಳಗೆ ಬರಬೇಕು, ಹಟ್ಟಿಗೆ ಹೋದಾಗ ಕಾಲು ತೊಳೆದು ಒಳಗೆ ಬರುವಂಥ ಕ್ರಮ ಇಲ್ಲ. ಅರ್ಥ ಮಾಡಿ, ಕೇವಲ ಗೋವಿನ ಹಾಲು ಮಾತ್ರ ಅಲ್ಲ, ಗೋಮಯ, ಗೋಮೂತ್ರ, ಗೋವಿನ ಎಂಜಲು, ಇದು ಎಲ್ಲ ನಮಗೆ ಪವಿತ್ರ. ಅಂತಹ ಒಂದು ಗೋಮಾತೆಗೆ ಇವತ್ತು ದುಷ್ಟ ಶಕ್ತಿಗಳಿಗೆ ನೋವಾಗ್ತಾ ಇದೆ. ಇದನ್ನು ಕಾನೂನಿನ ಮೂಲಕ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಗೋ ಸಂರಕ್ಷಣೆ ಬೇಕಾದಂತಹ ಕಾನೂನು ಇದೆ. ಆ ಕಾನೂನನ್ನು ರಕ್ಷಣೆ ಯಾರು ಮಾಡಬೇಕು? ಸರ್ಕಾರ ಮಾಡಬೇಕು, ಪೊಲೀಸ್ ಇಲಾಖೆ ಮಾಡಬೇಕು. ಅವರು ಅದನ್ನು ಮಾಡ್ತಾ ಇಲ್ಲ. ಆದುದರಿಂದ ಈ ವಿಶೇಷವಾದಂತಹ ಜವಾಬ್ದಾರಿ ಸಾರ್ವಜನಿಕ ನಮ್ಮ ಹಿಂದೂಗಳ ಮೇಲಿದೆ. ನಾನು ಹೆಚ್ಚು ಹೇಳದೆ, ಗೋವಿಗೆ ಆಗತಕ್ಕಂತಹ ನೋವು, ಅದರ ಆಕ್ರಂದನ ಮೊನ್ನೆ ಉತ್ತರ ಕನ್ನಡದಲ್ಲಿ ಬಸರಿ ಗೋವಿನ ಹೊಟ್ಟೆಯನ್ನು ಸೀಳಿ ಹೊಟ್ಟೆಯಲ್ಲಿ ಗರ್ಭದಲ್ಲಿದ್ದಂಥ ಕರುವನ್ನು ತಂದು ಅದನ್ನು ಕೊಚ್ಚಿ ಅದರಲ್ಲಿ ಆಹಾರ ಮಾಡಿ ತಿನ್ನತಕ್ಕಂಥ ಒಂದು ಸಂಸ್ಕೃತಿ ಸಂಸ್ಕಾರ ನಮ್ಮ ಈ ಜೀವಿಗಳಿಗೆ ಇದೆ, ಈ ಕ್ಷುದ್ರರಿಗೆ ಇದೆ ಅಂತಂದರೆ ಅವರು ಯಾವ ಮಟ್ಟದಲ್ಲಿ ಇನ್ನು ನಮ್ಮ ತಾಯಂದಿರಿಗೆ ಯಾವ ಗೌರವ ಯಾವ ಸ್ಥಾನಮಾನ ಕೊಡ್ತಾರೆ ಅಂತ ನಮ್ಗೆ ಗೊತ್ತಾಗ್ತದೆ. ನಾನು ಈ ಮಾತನ್ನು ಮಾತ್ರ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಗೆ ಜನ್ಮ ಕೊಟ್ಟಂತಹ ತಾಯಿಯ ರಕ್ಷಣೆ ಪೋಷಣೆ ಮಾಡ್ತಕ್ಕಂಥದ್ದು ಮಕ್ಕಳಾದ ನಮ್ಮ ಕರ್ತವ್ಯ ಎಷ್ಟಿದೆ ಅಷ್ಟೇ ರೀತಿಯಲ್ಲಿ ನಮ್ಮ ತಾಯಿಯ ಸಮ್ಮಾನ ಮಾನವನ್ನು ಕಾಪಾಡುವ ಕರ್ತವ್ಯ ಎಷ್ಟಿದೆ ಅದಕ್ಕಿಂತಲೂ ಲವಲೇಶವೂ ಕಡಿಮೆ ಇಲ್ಲದ ಹಾಗೆ ಈ ಗೋಮಾತೆಯ ಸಂರಕ್ಷಣೆ ಮಾಡ್ತಕ್ಕಂಥದ್ದು, ಅವಳ ನೋವಿಗೆ ಸ್ಪಂದನೆ ಮಾಡ್ತಕ್ಕಂಥ ಒಂದು ಮಾನಸಿಕತೆ ಸಿದ್ಧತೆ ನಮ್ಮಲ್ಲಿ ಬರಬೇಕು. ಬಂಧುಗಳೇ, ನಮ್ಮಲ್ಲಿರ್ತಕ್ಕಂಥ ಚಿನ್ನಾಭರಣಗಳನ್ನು ಟ್ರೆಜರಿಯಲ್ಲಿ ಇಟ್ಟು ನಾವು ಬಂದೋಬಸ್ತು ಮಾಡ್ತೇವೆ, ನಮ್ಮ ಗೋವುಗಳನ್ನು ರಸ್ತೆ ಬದಿಯಲ್ಲಿ ಕಟ್ತೇವೆ. ಇದು ದಕ್ಷಿಣ ಕನ್ನಡ ಉತ್ತರ ಕನ್ನಡದಲ್ಲಿ ಇಲ್ಲ, ಘಟ್ಟದ ಮೇಲೆಲ್ಲ ಗೋವುಗಳಿರುವುದು ರಸ್ತೆ ಬದಿಯಲ್ಲಿ. ಅದು ಈ ದುಷ್ಟ ಶಕ್ತಿಗಳಿಗೆ ಪ್ರೇರಣೆ ಆಗ್ತದೆ. ನಮ್ಮಲ್ಲಿ ಗೋವನ್ನು ಗೋಶಾಲೆಯಲ್ಲಿ ಹಾಕಿ ಕಟ್ಟಿ ಅದಕ್ಕೆ ರಕ್ಷಣೆ ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿದೆ. ಆದರೂ ಕೂಡ ಮೇಲಿಕ್ಕೆ ಹೋದಂಥ ಗೋವನ್ನು ಹಿಂಸಿಸುವಂಥ ಒಂದು ಮಾನಸಿಕತೆ ನಮಗಿದೆ. ಇದರ ವಿರುದ್ಧವಾಗಿ ಸಮಾಜ ಎದ್ದು ನಿಂತಾಗ ಮಾತ್ರ ಫಲ ಕೊಡ್ತದೆ. ಕೇವಲ ಕಾನೂನು ಎಲ್ಲ ಇದ್ದಾಗ ಕಾನೂನು ಪುಸ್ತಕದಲ್ಲಿ ಮಾತ್ರ ಇರ್ತದೆ, ವಕೀಲರಿಗೆ ಮಾತ್ರ ಗೊತ್ತಿದೆ. ನಮ್ಮ ಪೊಲೀಸರಿಗೆ ಮತ್ತು ಈ ದುಷ್ಟ ರಾಜಕಾರಣಿಗಳಿಗೆ ಆ ಕಾನೂನಿನ ಗಂಧಗಾಳಿ ಇಲ್ಲ. ಅದನ್ನು ಎಚ್ಚರಿಸುವಂತಹ ಕೆಲಸ ನಮ್ಮ ತರುಣರು, ಬಜರಂಗ ದಳ ಇರಲಿ, ಜಾಗರಣ ವೇದಿಕೆಯಲ್ಲಿ, ಗೋ ಸಂರಕ್ಷಣಾ ವೇದಿಕೆಯಲ್ಲಿ ಇವರು ಮಾಡ್ತಾ ಇದ್ದಾರೆ. ಅವಂತಹ ಕೆಲಸವನ್ನು ನಾವು ಮಾಡುವಂತ ಹೇಳ್ತಾ ಮತ್ತೊಮ್ಮೆ ಈ ಗೋಮಾತೆಯ ರಕ್ಷಣೆ ಸಂರಕ್ಷಣೆ ಮಕ್ಕಳಾದ ನಮ್ಮ ಆದ್ಯ ಕರ್ತವ್ಯ ಎನ್ನುವುದನ್ನು ನಾವು ಮನಗಾಣಬೇಕು ಅಂತ ಹೇಳ್ತಾ ಬೋಲೋ ಗೋ ಮಾತಾ ಕಿ. ಧನ್ಯವಾದಗಳು.